ಗೌರವಪೂರ್ವಕವಾಗಿ ನಮಿಸುತ್ತಿದ್ದೇನೆ. ಪುತ್ತೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಉಪ್ಪಿನಂಗಡಿ ಹೋಬಳಿ ಘಟಕದಿಂದ ಕಳೆದ 2 ವರ್ಷಗಳಿಂದ ಬಹಳ ಪರಿಣಾಮಕಾರಿ ಮತ್ತು ಫಲಪ್ರದವಾಗುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಶ್ರೀಯುತ ಕರುಣಾಕರ್ ಸುವರ್ಣ ಹಾಗೂ ಉದಯಣ್ಣ, ಶ್ರೀಯುತ ಡಾಕ್ಟರ್ ತಾಲ್ತಾಜೆ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಪದಾಧಿಕಾರಿಗಳ, ಗ್ರಾಮಸ್ಥರ ಸಹಕಾರದಲ್ಲಿ, ಅದೇ ರೀತಿಯಲ್ಲಿ ವಿದ್ಯಾಸಂಸ್ಥೆಗಳ ಸಹಕಾರದಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ. ಇಂದು ನಾವು ನೋಡ್ತಾ ಇರುವಂತಹ ಕನ್ನಡ ಕಲರವ ಈ ಕಾರ್ಯಕ್ರಮದ ಫಲಶ್ರುತಿಯಾಗಿ ಮುಂದಿನ ದಿನಗಳಲ್ಲಿ ಅನೇಕ ಸಾಹಿತಿಗಳು ಸಾಹಿತ್ಯ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳುವಲ್ಲಿ ಇದು ಮಹತ್ತರ ಹೆಜ್ಜೆಯಾಗಲಿದೆ ಅಂತ ಹೇಳಿ ನಾನು ಸಂತೋಷ ಪಡುತ್ತಾ, ಉಪ್ಪಿನಂಗಡಿ ಹೋಬಳಿ ಘಟಕದ ಸರ್ವ ಪದಾಧಿಕಾರಿಗಳಿಗೂ ಈ ಸುಸಂದರ್ಭದಲ್ಲಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ಇವತ್ತು ಹಮ್ಮಿಕೊಂಡಿರುವಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಅಗಲಿದ ದಿವ್ಯ ಚೇತನಗಳಿಗೆ ಒಂದು ನುಡಿನಮನ. ಈಗಾಗಲೇ ಡಾಕ್ಟರ್ ಗೋವಿಂದ ಪ್ರಸಾದ್ ಕಜೆ ಅವರು ಬಹಳ ಸುಂದರವಾಗಿ ಅವರಿಗೆ ನೀಡಿದಂತಹ ಸಂದರ್ಭದ ಒಂದು ಕಾಲಾವಕಾಶದಲ್ಲಿ ಹಿರಿಯರ ವಿಚಾರವನ್ನು ಇಲ್ಲಿ ಪ್ರಸ್ತುತಪಡಿಸಿದರು. 3 ದಿನ ಕೊಟ್ಟರೂ ಅವರ ವಿಚಾರವನ್ನು ಹೇಳಲಿಕ್ಕೆ ಸಮಯ ಸಾಕಾಗಲಿಕ್ಕಿಲ್ಲ. ಆದರೂ ನಾವು ಕಂಡುಕೊಂಡಂಥದ್ದು, ಈಗ ಗೋವಿಂದ ಪ್ರಸಾದ್ ಅವರು ಹೇಳಿದ ವಿಚಾರದಲ್ಲಿ ಆ ಮೂರು ದಿಗ್ಗಜರು ಶತಾಯುಷಿಗಳೇ. ಯಾಕಂತ ಹೇಳಿದರೆ 94, 96, 99 ಸಣ್ಣ ವಿಚಾರ ಅಲ್ಲ. 90ರ ಮೇಲೆ ಅಂತ ಹೇಳಿದರೆ ಶತಾಯುಷಿಗಳಂತೆ ನಾವು ಹೇಳ್ಬೋದು. ಅವರಿಂದ ನಾವು ಕಲಿಬೇಕಾದದ್ದು ಏನಂತ ಹೇಳಿದರೆ, ಅವರವರು ಮಾಡುವಂಥ ಸೇವಾ ಸಾಧನೆಗಳು ಅಥವಾ ಸೇವಾ ಕ್ಷೇತ್ರದಲ್ಲಿ ಇರುವಂಥ ಬದ್ಧತೆ, ಆ ಬದ್ಧತೆಯನ್ನು ನಾವು ನೋಡಬೇಕು, ಅನುಕರಣೆ ಮಾಡಬೇಕು. ಯಾಕಂತ ಹೇಳಿದರೆ ತ್ರಿಭುವನ ಸುಂದರಿ ಯಕ್ಷಕನ್ಯೆ ಪಾತಾಳ ವೆಂಕಟರಮಣ ಭಟ್ರು ಇರ್ಬೋದು, ಶೀನಪ್ಪ ಶೆಟ್ಟರು ಇರ್ಬೋದು, ಅದೇ ರೀತಿ ಮುದ್ರಾಜ ರಾಮಚಂದ್ರ ಭಟ್ರು ಇರ್ಬೋದು. ಇವರೆಲ್ಲರೂ ಮಾಡಿರುವಂತಹ ಒಂದು ಅವರ ಕ್ಷೇತ್ರದಲ್ಲಿ ಮಾಡಿದ ಒಂದು ಸಾಧನೆ ಮತ್ತು ಸೇವೆ. ಈಗ ಶೀನಪ್ಪ ಶೆಟ್ಟರ ಬಗ್ಗೆ ಈಗ ಹೇಳುವಾಗ, ಅವರು ಪಾಕವನ್ನು, ಈ ಚೈವನ್ನ ಪ್ರಾಶವನ್ನು ಮಾಡುವಾಗ ಅವರು ಪುಸ್ತಕವನ್ನು ಓದುತ್ತಾ ಇರುವಾಗ ಅವರು ಅವರನ್ನು ಕಳ್ಕೊಂಡು ಆ ಪುಸ್ತಕದಲ್ಲಿ ಮಗ್ನರಾಗಿರುವಂಥ ವಿಚಾರವನ್ನು ನಾವು ನೋಡ್ಬೋದು. ಅಥವಾ ಡಾಕ್ಟರ್ ರಾಮಚಂದ್ರ ಭಟ್ ಮುದ್ರಾಜೆ ಅವರು ರೋಗಿಯನ್ನು ಚಿಕಿತ್ಸೆ ಮಾಡಬೇಕಾದ್ರೆ, ಆ ನದಿಯನ್ನು ದಾಟಬೇಕಾದ್ರೆ ಒಬ್ಬರ ಹೆಗಲ ಮೇಲೆ ಕೂತು ಚಿಕಿತ್ಸೆಯನ್ನು ನೀಡಿದ್ದಿರ್ಬೋದು. ಅಥವಾ ಪಾತಾಳ ವೆಂಕಟರಮಣ ಭಟ್ ಅವರು ಅವರ ಸ್ತ್ರೀವೇಷದಲ್ಲಿ ಅಪ್ಸರೆಯರನ್ನು ನಾಚುವಂಥ ಸೌಂದರ್ಯದಿಂದ ಕಂಗೊಳಿಸಿ ತ್ರಿಭುವನ ಸುಂದರಿ ಅಂತ ಅಥವಾ ಯಕ್ಷಕನ್ಯೆ ಅಂತ ಹೇಳುವಂಥ ಬಿರುದನ್ನು ಪಡ್ಕೊಂಡಿರುವಂಥದ್ದು ಇರ್ಬೋದು. ಇದೆಲ್ಲವೂ ಅವರು ಅವರ ಕ್ಷೇತ್ರದಲ್ಲಿ ಅವರಿಗಿರುವಂಥ ಪ್ರೀತಿ ಹಾಗೂ ಬದ್ಧತೆಯನ್ನು ತೋರಿಸ್ತದೆ.
ನಾವು ಈಗಾಗಲೇ 2 ವರ್ಷದ ಹಿಂದೆ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಉಪ್ಪಿನಂಗಡಿ ಗ್ರಾಮ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮ ಮಾಡುವಾಗ ಶ್ರೀಯುತ ಪಾತಾಳ ವೆಂಕಟರಮಣ ಭಟ್ ಅವರನ್ನು ಗೌರವಿಸುವಂಥ ಒಂದು ಸುವರ್ಣ ಅವಕಾಶ ನಮ್ಮ ಪಾಲಿಗೆ ಒದಗಿತ್ತು. ಅವರ ಮನೆಗೆ ಹೋಗಿ ಅವರಿಗೆ ನಾವು ಸನ್ಮಾನವನ್ನು ಮಾಡುವ ಸಂದರ್ಭದಲ್ಲಿ ಸುಮಾರು 1 ಗಂಟೆಗಳ ಕಾಲ ನಿರಂತರವಾಗಿ ಅವರೊಂದು ಹಾಸ್ಯ ಪ್ರಜ್ಞೆಯಿಂದ ಸಮಪ್ರಜ್ಞೆಯನ್ನು ತೋರಿಸಿ ನಮ್ಮನ್ನೆಲ್ಲ ಅತ್ಯಂತ ಗೌರವಾದರದಿಂದ ಬರಮಾಡಿಕೊಂಡು ಅವರ ಇಡೀ ಜೀವನದ, ಅವರ ಕಲಾಕ್ಷೇತ್ರದ ಅನುಭವವನ್ನು ನಮಗೆ ಹೇಳಿದ ಅವರ ಹಾಸ್ಯ ಪ್ರಜ್ಞೆಯನ್ನು ಕೂಡ ನಾನಿಲ್ಲಿ ಸ್ಮರಿಸುತ್ತಾ, ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಉಪ್ಪಿನಂಗಡಿ ಹೋಬಳಿ ಘಟಕದ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ. ವಂದನೆ.